ನಮಸ್ಕಾರ. ಕಥೆ ಚೊಮ್ಮಲುಂಗ್ಮಾ. ಲೇಖಕರು ಹರೀಶ್ ಕುಮಾರ್ ಎ. ನಿರೂಪಣೆ ಡಾಕ್ಟರ್ ಕೃಷ್ಣವೇಣಿ ಶ್ರೀಧರ್. ಅಧ್ಯಾಯ 15 ಮುಂದುವರಿಯುತ್ತದೆ. ಅಂಧಕಾರ, ಕಗ್ಗತ್ತಲು. ಆ ತಾಮಸದಲ್ಲೂ ಸೈನಿಕರ ಬಂಗಾರ ಲೇಪಿತ ಕವಚಗಳು ಹೊಳೆಯುತ್ತಾ ಇದ್ದವು. ಸೈನಿಕರ ಕತ್ತಿ, ಗುರಾಣಿ, ಭರ್ಜಿ, ಬಿಲ್ಲು ಮತ್ತು ಬಾಣಗಳು ಚಿನ್ನದ ಲೇಪನ ಮಾಡಿದ್ದರಿಂದ ಅವುಗಳ ಹೊಳಪು ಇಡೀ ಅಂಗಳದಲ್ಲಿ ಏನು ನಡೆಯುತ್ತಾ ಇರಬಹುದು ಎಂಬುದನ್ನು ಊಹಿಸಬಹುದಾಗಿತ್ತು. ಸ್ವಲ್ಪ ಹೊತ್ತಿಗೆ ಅಂಗಳದ ನೆಲ ರಕ್ತದ ಮಡುಗಟ್ಟಿದ ಪರಿಣಾಮಕ್ಕೋ ಅಥವಾ ಕತ್ತಲೆಯ ಕಾರಣಕ್ಕೋ ಕಪ್ಪನೆಯ ಬಂಡೆಗಳಂತೆ ಕಾಣುತ್ತಾ ಇತ್ತು. ಭೂಮಿಯ ಮೇಲೆ ಹೆಣಗಳ ರಾಶಿ, ನಡು ನಡುವೆ ಅರೆ ಜೀವವಾದ ಸೈನಿಕರ ನರಳುವಿಕೆ ಕಾಣಿಸ್ತಾ ಇತ್ತು. ಒಂದಷ್ಟು ಹೊತ್ತಾದ ಮೇಲೆ ಕಬ್ಬಿಣದ ಸರಪಳಿಗಳಿಂದ ಬಂಧಿಗಳಾಗಿದ್ದ ನೂರಾರು ಜನರನ್ನು ಅಂಗಳಕ್ಕೆ ಕರೆದು ತರಲಾಯಿತು. ಆ ಬಂಧಿಗಳಲ್ಲಿ ಮಹಿಳೆಯರು, ಪುರುಷರು ಮತ್ತು ಮಕ್ಕಳು ಸಹ ಇದ್ದರು. ಅವರುಗಳನ್ನು ನಡುವೆ ನಿಲ್ಲಿಸಿದ ಒಬ್ಬ, ಬಹುಶಃ ಅವನು ಆ ಸೈನಿಕರ ನಾಯಕ ಇರಬಹುದು, ಅವನು ತನ್ನ ಸೈನಿಕರಿಗೆ ಆದೇಶ ನೀಡುತ್ತಾ ಇದ್ದ. ಈ ಸೆರೆಯಾಳುಗಳನ್ನು ಏಕೆ ಬಂಧಿಸಿಡಲಾಗಿದೆ ಎಂದು ವಿಚಾರಣೆ ನಡೆಸಿ ಅಪರಾಧಿಗಳು ಎಂದು ಸಾಬೀತಾದರೆ ಅವರುಗಳನ್ನು ಸೆರೆಗೆ ತಳ್ಳಿರಿ, ನಿರಪರಾಧಿಗಳು ಎಂದು ತಿಳಿದು ಬಂದಲ್ಲಿ ಅವರುಗಳನ್ನು ಬಿಟ್ಟು ಕಳುಹಿಸಿರಿ. ಇನ್ನು ಮುಂದೆ ಪಾಂಚಾಲರ ನೆಲವು ಕಾಶಿಯಾಧಿಪತಿಗೆ ಸೇರಿದ್ದು ಎಂದು ತಿಳಿಸಿರಿ ಎಂಬುದಾಗಿ ಆದೇಶ ನೀಡಿದನು. ಆ ವಿಚಾರಣೆ ನಡೆಯುವಾಗ ಆ ಬಂಧಿಗಳಲ್ಲಿ ನನ್ನ ಅಪ್ಪ, ಅಮ್ಮ ಮತ್ತು ನನ್ನ ಸಹೋದರಿ ಕೂಡ ಇದ್ದರು. ಅವರನ್ನು ನಿರಪರಾಧಿಗಳು ಎಂದು ನಿರ್ಧರಿಸಿ ಅವರನ್ನು ಕಾಶಿ ಸೈನಿಕರು ಬಂಧನದಿಂದ ಬಿಡುಗಡೆಗೊಳಿಸಿದರು. ಆ ಸರಿರಾತ್ರಿಯಲ್ಲಿಯೇ ನನ್ನ ತಂದೆ, ತಾಯಿ ಮತ್ತು ಸಹೋದರಿ ಮೂರೂ ಜನರು ಸಹ ಕೋಟೆಯಿಂದ ಹೊರಗೆ ಬಂದರು. ಆ ದಿನ ರಾತ್ರಿಯನ್ನು ಪಾಂಚಾಲದಲ್ಲಿಯೇ ಕಳೆದ ಅವರು ಸೂರ್ಯೋದಯವಾಗುತ್ತಾ ಇದ್ದಂತೆ ತಮ್ಮ ಮುಂದಿನ ಮಾರ್ಗದ ಬಗ್ಗೆ ಆಲೋಚಿಸಿ ಮುಂದುವರೆದರು. ಆದರೆ ದಾರಿಯಲ್ಲಿ ಹೋಗುವಾಗ ಎತ್ತ ಕಡೆಯಿಂದಲೋ ಬಂದ ಬಾಣ ಒಂದು ನನ್ನ ತಂದೆಯ ಬೆನ್ನಿಗೆ ಚುಚ್ಚಿಕೊಂಡು ಎದೆಯಿಂದ ಹೊರಕ್ಕೆ ಬಂದಿತು. ನನ್ನ ತಂದೆ ಕೆಳಗೆ ಬೀಳುತ್ತಾ ಇದ್ದ ಹಾಗೆಯೇ ನನ್ನ ತಾಯಿಯೂ ಸಹ ನನ್ನ ತಂದೆಯ ದೇಹದ ಮೇಲೆಯೇ ಬಿದ್ದಳು. ನನ್ನ ತಂದೆ ಬಾಣದ ಹೊಡೆತಕ್ಕೆ ಸತ್ತರೆ ನನ್ನ ತಾಯಿ ತನ್ನ ಗಂಡನ ಸಾವಿನ ಆಘಾತವನ್ನು ಸಹಿಸಲಾರದೆ ಹೃದಯ ಒಡೆದು ಸತ್ತಳು. ತಂದೆ ತಾಯಿಗಳ ದೇಹದ ಮುಂದೆ ನನ್ನ ಸಹೋದರಿ ಸುದೆ ಗೋಳಾಡಿ ಅತ್ತಳು. ಅವಳ ದುಃಖವನ್ನು ಶಮನ ಮಾಡುವ ಯಾವ ದಿವ್ಯ ಔಷಧಗಳೂ ಸಹ ಈ ಪ್ರಪಂಚದಲ್ಲಿ ಸೃಷ್ಟಿಯಾಗಿಲ್ಲ.
ಅವಳನ್ನು ಸಮಾಧಾನ ಮಾಡಲು ಅಲ್ಲಿ ನಮ್ಮವರು ಎನಿಸಿಕೊಂಡವರು ಯಾರೂ ಇರಲಿಲ್ಲ. ಅವಳ ಆಕ್ರಂದನ ಮುಗಿಲು ಮುಟ್ಟಿತ್ತು. ಆ ದೃಶ್ಯವನ್ನು ಮಾಯಾದರ್ಶನದಲ್ಲಿ ನೋಡುತ್ತಾ ಇದ್ದ ನನಗೆ ದುಃಖ ತಡೆಯಲಾಗಲಿಲ್ಲ. ನಾನು ದುಃಖವನ್ನು ತಡೆಯಲಾರದೆ ಒಮ್ಮೆ ಬಿಕ್ಕಿದೆ. ಆದರೆ ನಾನು ಪೂಜ್ಯರಿಗೆ ಯಾವುದೇ ಕಾರಣಕ್ಕೂ ವಿಚಲಿತನಾಗುವುದಿಲ್ಲ, ಭಾವಾತಿರೇಕಕ್ಕೆ ಒಳಗಾಗುವುದಿಲ್ಲ ಎಂದು ಮಾತು ಕೊಟ್ಟಿದ್ದೆ. ಸ್ವಲ್ಪ ಹೊತ್ತಿಗೆ ಆ ಸ್ಥಳಕ್ಕೆ ಒಬ್ಬ ಬ್ರಾಹ್ಮಣ ಎನ್ನಬಹುದಾದ ಒಬ್ಬ ಪುರುಷ ಬಂದ. ಅವನು ನನ್ನ ಸಹೋದರಿ ಸುಧೆಯ ದುಃಖವನ್ನು ಕಮ್ಮಿ ಮಾಡುವ ಪ್ರಯತ್ನ ಮಾಡಿದ. ಅವನ ಯಾವ ಉಪದೇಶಗಳೂ ಸಹ ಸುಧೆಯ ಮೇಲೆ ಪ್ರಭಾವ ಬೀರಲಿಲ್ಲ. ಅವಳ ಶೋಕಸಾಗರ ಬತ್ತಲೇ ಇಲ್ಲ. ಆ ಬ್ರಾಹ್ಮಣ ಒಡನೆಯೇ ಓಡಿ ಹೋಗಿ ಇನ್ನಿಬ್ಬರು ಸ್ತ್ರೀಯರನ್ನೂ ಒಬ್ಬ ಯುವಕನನ್ನೂ ಕರೆದುಕೊಂಡು ಬಂದನು. ಆ ಸ್ತ್ರೀಯರಲ್ಲಿ ಒಬ್ಬಳು ಬ್ರಾಹ್ಮಣನ ಪತ್ನಿ ಇರಬಹುದು, ಮತ್ತೊಬ್ಬಳು ಅವನ ಪುತ್ರಿ ಇರಬಹುದು, ಆ ಯುವಕ ಬ್ರಾಹ್ಮಣನ ಪುತ್ರ ಇರಬಹುದು. ಅವರೆಲ್ಲ ಸೇರಿಕೊಂಡು ನನ್ನ ತಂದೆ ತಾಯಿಯ ಅಂತ್ಯ ಸಂಸ್ಕಾರವನ್ನು ತಾವಾಗಿಯೇ ನೆರವೇರಿಸಿದರು. ಬ್ರಾಹ್ಮಣನ ಪುತ್ರನೇ ತಾನೇ ನಿಂತು ನನ್ನ ತಂದೆ ತಾಯಿಗಳಿಗೆ ಶ್ರಾದ್ದ ಕರ್ಮಾದಿಗಳನ್ನು ನೆರವೇರಿಸಿದ. ಮುಂದೆ ಆ ಬ್ರಾಹ್ಮಣನು ನನ್ನ ತಂಗಿಯಾದ ಸುಧೆಯನ್ನು ತನ್ನ ಪುತ್ರನೊಂದಿಗೆ ಲಗ್ನ ಮಾಡಿದನು. ಈಗ ನನ್ನ ಸಹೋದರಿ ಸುಧೆ ಒಬ್ಬ ಬ್ರಾಹ್ಮಣನ ಪತ್ನಿ. ಅವಳು ಈಗ ಶೂದ್ರಳಲ್ಲ, ಅವಳು ಈಗ ಬ್ರಾಹ್ಮಣ ಸ್ತ್ರೀ. ಆ ದರ್ಶನ ನೋಡಿದ ನನಗೆ ನನ್ನ ಸಹೋದರಿಯ ಸುಂದರ ಬಾಳನ್ನು ನೋಡಿ ನನ್ನ ತಂದೆ ತಾಯಿಗಳ ಮರಣದ ದುಃಖ ಮಾಯವಾಯಿತು. ನನ್ನ ತಂಗಿ ಹೇಗೂ ಸುಖವಾಗಿದ್ದಾಳೆ, ನನಗೆ ಅದೇ ಸಾಕು ಎಂದುಕೊಂಡೆ. ದರ್ಶನ ಮುಗಿಯಿತು. ಮತ್ತೆ ಆಶ್ರಮದ ಒಳಗೆ ಮೊದಲಿನಂತೆ ಬೆಳಕಾಯಿತು. ತಂಬಿಗೆಯ ದರ್ಶನ ಕಿಂಡಿಯನ್ನು ಮುಚ್ಚಲಾಯಿತು. ನಾನು ಕೃತಜ್ಞತೆಯಿಂದ ಆ ಮುನಿಗಳ ಕಡೆಗೆ ನೋಡಿ ಧನ್ಯವಾದ ಅರ್ಪಿಸಿದೆ. ಆ ತಂಬಿಗೆಯ ಒಳಗಿನಿಂದ ಯಾಣಕ ಮಾತನಾಡಿದ. ಸುರಾ, ಹೇಳುತ್ತೇನೆ ಕೇಳು. ಕಂಡೋ ಕಾಣದೆಯೋ ಮಾಡಿದ ಪಾಪ ಪಾಪವೇ. ನೋವನ್ನು ಕೊಟ್ಟ ವ್ಯಕ್ತಿ ಕ್ಷಮಾಪಣೆ ಕೇಳಿ ತನ್ನ ಮನಸ್ಸಿಗೆ ನೆಮ್ಮದಿಯಾಗಿ ಬಿಡಬಹುದು. ಆದರೆ ನೋವನ್ನು ಅನುಭವಿಸದ ಜೀವಿಯ ಸಂಕಟ ಫಲವನ್ನು ನೋವು ಕೊಟ್ಟವನು ಅನುಭವಿಸಲೇಬೇಕು. ಅದರಂತೆ ತನಗೆ ಅರಿವಿಲ್ಲದೆಯೇ ನಿನ್ನ ತಂದೆ ಕೃಷ್ಣನ ಸಾವಿಗೆ ಕಾರಣನಾದ. ಅದೇ ರೀತಿ ಯಾವುದೋ ಗುರಿ ತಪ್ಪಿದ ಬಾಣದಿಂದ ನಿನ್ನ ತಂದೆಯೂ ಹತನಾದ. ನಿನ್ನ ತಂದೆಯ ಪುಣ್ಯದಲ್ಲಿ ಪಾಲು ಪಡೆದಿದ್ದಂತಹ ನಿನ್ನ ತಾಯಿ ನಿನ್ನ ತಂದೆಯ ಪಾಪದಲ್ಲೂ ಪಾಲನ್ನು ಪಡೆದಳು. ಆದರೆ ನಿನ್ನ ತಂದೆ ಪರಮಾತ್ಮ ನಾರಾಯಣ ವೈಕುಂಠ ಸೇರಲು ಸಹಕಾರ ನೀಡಿದ್ದ. ಅದರ ಪರಿಣಾಮವಾಗಿ ನಿನ್ನ ತಂಗಿ ತನ್ನ ಬಾಳಲ್ಲಿ ಸುಖವನ್ನು ಹೊಂದಿದಳು. ಇನ್ನು ಉಳಿದಿರುವ ಸರದಿ ನಿನ್ನದು. ನೀನು ಸಹ ನಿನ್ನ ತಂದೆಯ ಪಾಪ ಪುಣ್ಯಗಳ ಹೊರೆಯನ್ನು ಹೊತ್ತುಕೊಂಡಿದ್ದೀಯೆ. ಆದ್ದರಿಂದ ನೀನು ಪ್ರಾಯಶ್ಚಿತ್ತ ಅನುಭವಿಸಲು ಸಿದ್ಧನಾಗು ಎಂದು ಹೇಳಿ ಸ್ತಬ್ಧನಾದ.
ನನಗೆ ತಂಬಿಗೆಯ ಒಳಗಿನಿಂದ ಮಾತನಾಡಿದ ಆ ಅದೃಶ್ಯ ಧ್ವನಿ ಯಾವುದು? ಅದು ಯಾಣಕ ಎನ್ನುವ ವ್ಯಕ್ತಿಯ ಹೆಸರೇ ಆಗಿದ್ದರೆ ಯಾಣಕ ಅದ್ಹೇಗೆ ಅಷ್ಟು ಚಿಕ್ಕ ತಂಬಿಗೆಯ ಒಳಗೆ ಬಂದಿಯಾಗಿ ಇರಲು ಸಾಧ್ಯ? ಅವನಿಗೆ ಭೂತಕಾಲವನ್ನು ನಮ್ಮ ಕಣ್ಮುಂದೆ ತೋರಿಸಲು, ದೃಶ್ಯವಾಗಿ ತೋರಿಸಲು ಹೇಗೆ ಸಾಧ್ಯ? ಅವನಿಗೆ ನನ್ನಂತಹ ಪಾಮನರಿಗೆ, ಅದರಲ್ಲೂ ಇಂತಹ ಮಹಾಜ್ಞಾನಿ ಮುನಿಗಳ ಸಮ್ಮುಖದಲ್ಲಿ ಜ್ಞಾನ ತುಂಬಿದ ಮಾತುಗಳನ್ನು ಹೇಳಲು ಹೇಗೆ ಸಾಧ್ಯ? ಇಂತಹ ಹಲವಾರು ಪ್ರಶ್ನೆಗಳು ಹುಟ್ಟಿ ಬಂದವು. ನನ್ನ ಆಲೋಚನೆಗೆ ಭಂಗ ಬರುವಂತೆ ಅರವಿಂದಾರ ಮುನಿಗಳು ನನ್ನನ್ನು ಕೂಗಿದರು. ಸುರಾ, ಏನು ಯೋಚಿಸುತ್ತಾ ಇದ್ದೀಯಾ ಎಂದು ಕೇಳಿದರು. ನಾನು ನನ್ನ ಹೆತ್ತವರಿಗೆ ಪಿಂಡ ಅರ್ಪಿಸಿಲ್ಲ, ಅವರು ಸಹ ಈ ಯಾಣಕಾನ ತರಹ ಎಂದು ಹೇಳುವಷ್ಟರಲ್ಲಿ ಮುನಿಗಳು, ಯಾಣಕ ಬೇರೆ, ನಿನ್ನ ತಂದೆ ತಾಯಿಗಳ ಅತೃಪ್ತ ಆತ್ಮಗಳೇ ಬೇರೆ, ಯಾಣಕ ಒಬ್ಬ ಪಿಶಾಚ ಎಂದು ಹೇಳಿದರು. ಪಿಶಾಚ ಎಂದರೆ? ನಾನು ಕೇಳಿದೆ. ಪಿಶಾಚ ಎಂದರೆ ಅದು ಅತೃಪ್ತ ಆತ್ಮವಲ್ಲ, ಮಾಯಾವಿ ಯೋಧ ಘಟೋತ್ಕಚ ಸೃಷ್ಟಿಸಿಕೊಂಡಿದ್ದಂತಹ ಮಾಯಾವಿ ಅಸುರ ಸೇನೆ. ಆ ಸೈನಿಕರಲ್ಲಿ ಒಬ್ಬ ಈ ಯಾಣಕ ಎಂದು ಮುನಿಗಳು ಹೇಳಿದರು. ನಾನು ಮೊದಲು ನನ್ನ ಪಿತೃಗಳಿಗೆ ಪಿಂಡ ಪ್ರದಾನ ಮಾಡಬೇಕು ಎಂದು ನನ್ನ ಮನದ ಇಂಗಿತವನ್ನು ಭಿನ್ನವಿಸಿದೆ. ಆಗ ಮುನಿಗಳು, ನಿನ್ನ ಸಹೋದರಿಯ ಪತಿ ಆಗಲೇ ನಿನ್ನ ಪಿತೃಗಳಿಗೆ ಪಿಂಡವನ್ನು ಅರ್ಪಿಸಿದ್ದಾನೆ. ಅವರು ನೀನು ಜೀವಂತವಾಗಿ ಇರುವುದನ್ನು ನೋಡಿ ಸಂತೋಷಪಟ್ಟಿದ್ದಾರೆ. ಅವರ ಪುತ್ರಿ ಒಳ್ಳೆಯ ಬದುಕನ್ನು ಹೊಂದಿರುವುದನ್ನು ನೋಡಿ ಕೂಡ ತೃಪ್ತರಾಗಿದ್ದಾರೆ. ಅವರಿಗೆ ಅವರ ಪಾಪ ಪುಣ್ಯಗಳ ಅನುಸಾರ ಆಗಲೇ ಮರುಜನ್ಮವೂ ಕೂಡ ದೊರೆಯಿತು. ನಿನಗೆ ಅದರ ಚಿಂತೆ ಬೇಡ. ಬೇಕಿದ್ದರೆ ನೀನು ನಿನ್ನ ಸಹೋದರಿಯನ್ನು ಭೇಟಿ ಮಾಡಿಕೊಂಡು ಬಾ. ಅಗ್ರಜನಾಗಿ ನೀನು ಮಾಡಬೇಕಾದ ಕರ್ತವ್ಯವನ್ನು ಮಾಡು. ನಿನ್ನ ಪಿತೃಗಳ ಶಾಂತಿಗೆ ನೀನು ಪಿಂಡ ಪ್ರದಾನ ಮಾಡಲೇಬೇಕು ಎಂದಿದ್ದರೆ ಗಂಗಾ ನದಿಯಲ್ಲಿ ಪಿಂಡವನ್ನು ಅರ್ಪಿಸು. ನಿನ್ನ ಮನಸ್ಸು ಶಾಂತವಾಗಬೇಕಾದರೆ ಒಮ್ಮೆ ನೀನು ಹಿಮಾಲಯವನ್ನು ದರ್ಶನ ಮಾಡಿ ಬಾ ಎಂದು ನನಗೆ ಸಲಹೆ ನೀಡಿದರು. ನನಗೆ ಅವರ ಬಾಯಿಂದ ಹಿಮಾಲಯ ಎನ್ನುವ ಹೆಸರು ಕೇಳಿದ ತಕ್ಷಣ ನನ್ನ ಮೈ ರೋಮಾಂಚನವಾಯಿತು. ನಾನು ಕೈಲಾಸಕ್ಕೆ ಹೋಗಿ ಮಹಾದೇವನ ದರ್ಶನ ಪಡೆಯಬಹುದು ಎಂದುಕೊಂಡು ಭಾವೋದ್ವೇಗಗೊಂಡೆ. ಹಿಮಾಲಯ, ನಾನು ಹಿಮಾಲಯಕ್ಕೆ ಹೋಗಬಹುದೇ ಪೂಜ್ಯರೇ ಎಂದು ಕೇಳಿದೆ. ಖಂಡಿತ ಹೋಗು, ಅಲ್ಲಿ ಸಪ್ತರ್ಷಿಗಳ ದರ್ಶನ ಮಾಡು. ಹಿಮಾಲಯಕ್ಕೆ ಹೋಗಿ ಬಂದ ಕೆಲವು ಮುನಿಗಳು ನನಗೆ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ. ಹಿಮಾಲಯಕ್ಕೆ ಭೋಗಲೋಕದಿಂದ ಒಬ್ಬ ಸತ್ಪುರುಷ ಬಂದಿದ್ದಾನಂತೆ. ಅವನು 12 ವರ್ಷದ ಮಗುವಾದಾಗ ಯೋಗ ಭೂಮಿಯನ್ನು ಅರಸಿ ಬಂದವನು ಆಧ್ಯಾತ್ಮಿಕ ಜ್ಞಾನಕ್ಕಾಗಿ ಕಠೋರವಾದ ತಪಸ್ಸು ಮಾಡುತ್ತಲೇ ಯೌವನಕ್ಕೆ ಕಾಲಿಟ್ಟಿದ್ದಾನಂತೆ. ಅವನು ತಾನು ಜನ್ಮಿಸಿದ ಭೋಗ ಭೂಮಿಗೆ ಹೋಗಿ ಆಧ್ಯಾತ್ಮಿಕತೆಯನ್ನು ಪ್ರಚಾರ ಮಾಡಲು ಸಂಕಲ್ಪ ಮಾಡಿದ್ದಾನಂತೆ. ಅವನು ತಾನು ಒಬ್ಬ ದೇವರ ಪುತ್ರ ಎಂದು ಹೇಳಿಕೊಳ್ಳುತ್ತಾನಂತೆ. ನೀನು ಆ ಪುಣ್ಯ ಪುರುಷನನ್ನು ಕಂಡು ಅವನ ಪಾದಸ್ಪರ್ಶ ಮಾಡಿದರೆ ನಿನಗೆ ಶಾಂತಿ ಲಭಿಸುತ್ತದೆ ಎಂದು ಹೇಳಿದರು.
ನನಗೆ ಎಷ್ಟು ಶೀಘ್ರವಾಗಿ ಹಿಮಾಲಯವನ್ನು ತಲುಪುತ್ತೇನೋ ಎನ್ನುವ ಹಂಬಲ ಹೆಚ್ಚಾಯಿತು. ನಾನು ಅದೇ ಧ್ಯಾನದಲ್ಲಿ ಆ ರಾತ್ರಿ ಮುನಿಗಳು ನನಗೆ ಅನುಮತಿ ನೀಡಿದ್ದ ಆಶ್ರಮದ ಒಂದು ಸ್ಥಳದಲ್ಲಿ ಮಲಗಿಕೊಂಡು ನಿದ್ರಿಸಲು ಸಿದ್ಧನಾದೆ. ಆದರೆ ನನ್ನ ಸಹೋದರಿಯ ಸಂತೋಷ ಕಣ್ಣ ಮುಂದೆ ಬಂದಾಗ ನನಗೆ ಆನಂದ ಎನಿಸಿತು. ನನ್ನ ಹಿಮಾಲಯದ ಕನಸು ನನಸು ನನ್ನನ್ನು ಹೆಚ್ಚು ಉತ್ಸುಕನಾಗುವಂತೆ ಮಾಡಿತು. ಆದರೆ ಅದರ ಹಿಂದೆಯೇ ಬಂದ ನನ್ನ ಅಪ್ಪ ಅಮ್ಮನ ನೆನಪು ನನ್ನ ಮನಸ್ಸನ್ನು ಘಾಸಿಗೊಳಿಸಿತು. ಮನಸಾರೆ ಅಳಬೇಕು ಎನಿಸಿತು. ಬೋ ಎಂದು ಅತ್ತೆ, ಗೋಳಾಡಿ ಗೋಳಾಡಿ ಅತ್ತೆ, ಬಿಕ್ಕಳಿಸಿ ಬಿಕ್ಕಳಿಸಿ ಅತ್ತೆ. ಮನಸ್ಸು ಹಗುರವಾಗುವವರೆಗೂ ಅಳಬೇಕು ಎಂದುಕೊಂಡೆ. ಆದರೆ ಅಷ್ಟರಲ್ಲಿ ಯಾರೋ ನನ್ನ ಭುಜ ಹಿಡಿದು ತಟ್ಟಿದಂತೆ ಆಯಿತು. ಮಾವ ಮಾವ ಎಂದು ಯಾರೋ ಕೂಗುತ್ತಿದ್ದಾರೆ ಎನಿಸಿತು. ನಾನು ಕಣ್ಣ ಬಿಟ್ಟು ನೋಡಿದೆ. ನನ್ನ ಸೊಸೆ ಕನಸು ನನ್ನ ಮುಂದೆ ನಿಂತಿದ್ದಳು. ಅವಳ ಮುಖದಲ್ಲಿ ಭೀತಿ ಮತ್ತು ಆತಂಕ ಗೋಚರಿಸುತ್ತಾ ಇತ್ತು. ಅವಳು ನನ್ನ ತಲೆಯನ್ನು ಸವರುತ್ತಾ, ಏನಾಯಿತು ಮಾವ ಎಂದು ಕೇಳಿದಳು ತುಂಬಾ ಪ್ರೀತಿಯಿಂದ. ನಾನು ಹೇಳಿದೆ, ನನ್ನ ಅಪ್ಪ ಜರ ಆ ದಿನ ಒಮ್ಮೆ ಯೋಚಿಸಿ ಬಾಣ ಬಿಡಬೇಕಿತ್ತು. ಅವನು ಮಾಡಿದ ಒಂದೇ ಒಂದು ಕರ್ಮ ನಮ್ಮ ಕುಟುಂಬವನ್ನೇ ಚೆಲ್ಲಾಪಿಲ್ಲಿ ಮಾಡಿಬಿಟ್ಟಿತು. ಸುದೇ ಈಗ ಹೇಗಿದ್ದಾಳೋ ಏನೋ ಎಂದೆ. ಅವಳು ನನ್ನ ಮುಖದ ಸನಿಹಕ್ಕೆ ಬಗ್ಗಿ ನೋಡಿ ನನ್ನ ಕಣ್ಣುಗಳನ್ನೇ ನೋಡುತ್ತಾ ಕೇಳಿದಳು, ನಿಮಗೆ ಏನಾಗಿದೆ ಮಾವ, ಏನೇನೋ ಮಾತನಾಡ್ತಾ ಇದ್ದೀರಿ ಅಂತ ಕೇಳಿದಳು. ತುಂಬಾ ಕರುಣೆ ತುಂಬಿದ ಮಾತುಗಳು ಅವು. ಅಷ್ಟರಲ್ಲಿ ತನ್ನ ರೂಮಿನ ಒಳಗಿನಿಂದ ಹೊರಗೆ ಬಂದ ನನ್ನ ಹೆಂಡತಿ ವಸಂತ, ಏನಾಯಿತು ಕನಸು, ಏನಾಯಿತು ಅವರಿಗೆ ಎಂದು ಕೇಳಿದಳು. ಅವಳ ಮಾತುಗಳಲ್ಲಿ ಅಸಹನೆ ಇತ್ತು. ನಾನು ವಸಂತಳ ಮುಖವನ್ನೇ ನೋಡುತ್ತಾ ಕೇಳಿದೆ, ವಸಂತ, ನೀನು ನನ್ನ ಧರ್ಮಪತ್ನಿ ಅಲ್ಲವೇ? ನಮ್ಮ ಮದುವೆ ಹೇಗೆ ಆಯಿತು? ಆಗಲೇ ನನ್ನ ಅಪ್ಪ ಅಮ್ಮ ಹೋಗಿಬಿಟ್ಟಿದ್ರು ಅಲ್ಲವೇ ಎಂದು ಕೇಳಿದೆ. ನನ್ನ ಹೆಂಡತಿ ತನ್ನ ಕಣ್ಣುಗಳಲ್ಲಿ ಭಯ ತುಂಬಿಕೊಂಡು ಸುಮ್ಮನೆ ನೋಡುತ್ತಾ ನಿಂತಳು. ಅತ್ತೆ, ಮಾವನವರಿಗೆ ಏನಾಗಿದೆ? ಅವರು ಏನೇನೋ ಮಾತನಾಡ್ತಾ ಇದ್ದಾರೆ ಎಂದು ಕೇಳಿದಳು ಸೊಸೆ. ಇನ್ನೂ ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದುಕೊಂಡರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಬಟನ್ ಒತ್ತಿ. ನಾವು ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತದೆ. ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಹೆಚ್ಚು ಜನಕ್ಕೆ ಶೇರ್ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಕಥೆ ಮುಂದುವರಿಯುತ್ತದೆ. ಈಗ ನೀನು ಅವರ ಮಾತು ಕೇಳಿದೀಯಾ? ಅವರಿಗೆ ನಾನು ಯಾರು ಎಂದೇ ಗೊತ್ತಿಲ್ಲ ಎಂದು ಹೇಳ್ತಾ ಇದ್ದಾರೆ ಎಂದು ತನ್ನ ಕೋಪವನ್ನು ಹೊರಹಾಕಿದಳು ವಸಂತ. ಈಗ ನನ್ನ ಸೊಸೆ ಕನಸಿಗೆ ಏನು ಮಾತನಾಡುವುದು ಎಂದು ತಿಳಿಯಲಿಲ್ಲ ಅನಿಸುತ್ತೆ. ಅವಳು ಸೀದಾ ತನ್ನ ಗಂಡನಿಗೆ ಒಂದು ಕಾಲ್ ಮಾಡಿದಳು. ನನ್ನ ಮಗ ಅವನ ಹೆಂಡತಿಗೆ ಏನು ಹೇಳಿದನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವನು ಈಗಲೇ ಬರುತ್ತಾನೆ ಎನ್ನುವುದು ಮಾತ್ರ ನನಗೆ ಖಚಿತವಾಯಿತು. ಅಷ್ಟೇ ಅಲ್ಲ, ಕನಸು ತನ್ನ ಮೈದುನನಿಗೂ ಕಾಲ್ ಮಾಡಿ ಹೇಳಿದ್ದಳು. ಈ ನನ್ನ ಮಕ್ಕಳು ಈಗ ಬಂದರೆ ಏನು ಮಾಡ್ತಾರೋ ಏನೋ ಎಂದು ನನಗೆ ಮನಸ್ಸಿನಲ್ಲಿ ಚಿಂತೆ ಶುರುವಾಗಿತ್ತು. ನಾನು ಕೋಪದಿಂದ ಹೇಳಿದೆ, ವಸಂತ, ನಿನಗೆ ಬುದ್ಧಿ ಇಲ್ಲವೇ? ನೀನು ಯಾಕೆ ಇದನ್ನೆಲ್ಲ ಇಷ್ಟು ದೊಡ್ಡದು ಮಾಡ್ತಾ ಇದ್ದೀಯೇ ಎಂದು ಕೇಳಿದೆ. ನಾನು ದೊಡ್ಡದು ಮಾಡಿಲ್ಲ, ನಿಮ್ಮ ನಡವಳಿಕೆ ನಿಮಗೆ ಹುಚ್ಚು ಹಿಡಿದಿದೆ ಎಂದು ನಾನು ನಿಮಗೆ ಹೇಳ್ತಾ ಇದ್ದೇನೆ ಎಂದು ಹೇಳಿದಳು ವಸಂತ. ನನಗೆ ಹುಚ್ಚೆ ಎಂದು ನಾನು ಆಲೋಚಿಸುತ್ತಾ ಕುಳಿತೆ. ಈ ಕಥೆಯನ್ನು ಪ್ರತಿಲಿಪಿಯಲ್ಲಿ ಕೂಡ ಓದಬಹುದು. ಧನ್ಯವಾದಗಳು. ಕಥೆ ಮುಂದುವರಿಯುತ್ತದೆ. ಜೈ ಹಿಂದ್.